ಸಂಗತಿಗಳೇ, ಇವತ್ತೇನು ನಾವು ಇಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಇವತ್ತು ವಿದ್ಯಾರ್ಥಿಗಳು ನಾವು ಕುಂತ್ಕೊಂಡಿದ್ವಿ. ಇವತ್ತು ನಮ್ಮ ಹಿರಿಯ ಅಲೆಮಾರಿ ಹೋರಾಟಗಾರರೆಲ್ಲ ಡೆಲ್ಲಿಗೆ ಹೋಗಿದ್ದಾರೆ ಅವರ ಹಕ್ಕುಗಳನ್ನು ಪಡೆದುಕೊಳ್ಳೋಕ್ಕೆ. ಅವರು ಬರೋವರೆಗೂ ನಾವು ಈ ಫ್ರೀಡಮ್ ಪಾರ್ಕು ಅಲ್ಲಿ ನಾವು ಧರಣಿ ಕೂರ್ತಾ ಇದ್ವಿ. ಅವರಿಗೆ ಪ್ರತ್ಯೇಕವಾಗಿ ಅವ್ರಿಗೆ ಕೊಡಬೇಕಾಗಿರ್ತಕ್ಕಂಥ ಮೀಸಲಾತಿಯನ್ನು ಅವ್ರನ್ನ ನೇರವಾಗಿ Rahul Gandhi ಅವರನ್ನು ಪ್ರಶ್ನೆ ಮಾಡೋದಕ್ಕೆ ಡೆಲ್ಲಿಗೆ ಹೋಗಿದ್ದಾರೆ. ಅವ್ರು ಬರೋವರೆಗೂ ಅವ್ರನ್ನ ಬೆಂಬಲಿಸಿ ನಾವು ವಿದ್ಯಾರ್ಥಿಗಳಾಗಿ ಅವರಿಗೆ ನ್ಯಾಯ ದೊರಕಿಸಿಕೊಡುವುದು ನಮ್ಮದು ಕರ್ತವ್ಯ. ಅದಕ್ಕಾಗಿ ನಾವು ಅವ್ರು ಬರೋವರೆಗೂ ಫ್ರೀಡಮ್ ಪಾರ್ಕಲ್ಲೇ ಧರಣಿ ಕೂರ್ತೀವಿ ಅಂತ ಹೇಳ್ತೀವಿ.
ಸ್ನೇಹಿತರೆ, ಇವತ್ತೇನು ಗಾಂಧಿ ಜಯಂತಿ ಅಕ್ಟೋಬರ್ 2 ದಿನದ ಭಾಗವಾಗಿ ಇವತ್ತೇನು ಬೆಂಗಳೂರಿನ ಫ್ರೀಡಮ್ ಪಾರ್ಕಲ್ಲಿ ಪ್ರತಿಭಟನೆ ಕೂತ್ಕೊಂಡಿದ್ವಿ. ಉದ್ದೇಶ ಏನು, ಇವತ್ತು ಒಳ ಮೀಸಲಾತಿ ಜಾರಿಯಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿ ಏನಿದೆ ಅದ್ರ ಪ್ರಕಾರ ಜಾರಿ ಮಾಡದೆ ತಾವೇ ನಿರ್ಧಾರ ಮಾಡಿ ಅವರನ್ನ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯನ್ನು ತಿರಸ್ಕರಿಸಿ ತಮ್ಮ ಇಚ್ಛೆ ಬಂದಂತೆ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ದಾರೆ. ಅದ್ರ ಒಳಗಡೆ ಏನು ತಳ ಸಮುದಾಯದಲ್ಲಿ ಅತ್ಯಂತ ತಳ ಮಟ್ಟದಲ್ಲಿ ಬದುಕುವಂತಹ ಅಲೆಮಾರಿ ಸಮುದಾಯ ಜನರನ್ನು ಇವತ್ತು ಸರ್ಕಾರ ಕಡೆಗಣಿಸಿದೆ. ಇವತ್ತೇನು ಅಕ್ಟೋಬರ್ 2 ಗಾಂಧಿ ಜಯಂತಿ ಇಟ್ಕೊಂಡು ಏನು ಇವತ್ತು ದೆಹಲಿಯಲ್ಲಿ ಏನು ಅಲೆಮಾರಿ ಸಮುದಾಯದ ಜನರು ಮತ್ತು ವಿವಿಧ ಪ್ರಗತಿಪರ ಸಂಘಟನೆ ಮುಖಂಡರುಗಳನ್ನು ಇವತ್ತು ದೆಹಲಿ ಚಲೋ ಕರೆ ಕೊಟ್ಟು ಅಲ್ಲಿ ಪ್ರತಿಭಟನೆ ಕೂತಿದ್ದಾರೆ ಜಂತರ್ ಮಂತರಲ್ಲಿ. ಅಲೆಮಾರಿ ಸಮುದಾಯಗಳ ಜನರ ಪರವಾಗಿ ಇವತ್ತು ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ವಿದ್ಯಾರ್ಥಿ ಯುವಜನರು ಇವತ್ತೇನು ನಾವು ಪ್ರತಿಭಟನೆ ಕೂತಿದ್ವಿ. ಅಲೆಮಾರಿ ಸಮುದಾಯಗಳಿಗೆ ಸರಿಯಾದ ಪ್ರತ್ಯೇಕ 1% ಮೀಸಲಾತಿ ಸಿಗಬೇಕು. ನಾವು ಅಲೆಮಾರಿ ಸಮುದಾಯದ ಜನರ ಪರವಾಗಿ ನಾವು ಧ್ವನಿ ಎತ್ತುತ್ತೀವಿ, ಸತತವಾಗಿ ಹೋರಾಟವನ್ನು ಮಾಡ್ತೀವಿ. ಸರ್ಕಾರ, ರಾಜ್ಯದ Congress ಸರ್ಕಾರ ನಿಮ್ಮ ಗಮನಕ್ಕೆ ಅಲೆಮಾರಿ ಸಮುದಾಯ ಯಾವುದೇ ಕಾರಣಕ್ಕೂ ಕಡೆಗಣಿಸಬಾರ್ದು, ಅವರಿಗೆ ಪ್ರತ್ಯೇಕ 1% ಮೀಸಲಾತಿ ಕೊಡಬೇಕಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಒಳ ಮೀಸಲಾತಿಯಲ್ಲಿ ಅಲೆಮಾರಿ ಸಮುದಾಯಗಳಿಗಾಗಿರುವಂಥ ಅನ್ಯಾಯವನ್ನು ಖಂಡಿಸಿ ನಾವು ಕಳೆದ ಆಗಸ್ಟ್ 19ರಂದೇ ನಮ್ಮ ಹೋರಾಟವನ್ನು ನಾವು ನಿರ್ಧಾರ ಮಾಡಿದ್ವಿ. ಒಳ ಮೀಸಲಾತಿ ತಾರ್ಕಿಕವಾಗಿ ಅದು ಘೋಷಣೆಯಾಗಿದ್ದರೂ ಕೂಡ ಅದು ಅಲೆಮಾರಿ ಸಮುದಾಯಗಳಿಗೆ ಅನ್ಯಾಯ ಆಗಿದೆ, ವಂಚನೆಯಾಗಿದೆ. ಹಾಗಾಗಿ ಈಗ ಸರ್ಕಾರ ಏನು ಒಳ ಮೀಸಲಾತಿ ಸಂಬಂಧಪಟ್ಟಂಥ ಘೋಷಣೆಯನ್ನು ಮಾಡಿದಾರ, ಅದು ನಮಗೆ ಸಮಾಧಾನವನ್ನು ತಂದಿಲ್ಲ, ನಮಗೆ ನ್ಯಾಯವನ್ನು ಕೊಟ್ಟಿಲ್ಲ. ಹಾಗಾಗಿ ಅಲೆಮಾರಿ ಸಮುದಾಯಗಳಿಗೂ ಕೂಡ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟವನ್ನು ಮುಂದುವರಿಸ್ತುವಂತ ಹೇಳಿದ್ವಿ. ಈಗಾಗಲೇ ನಾವು ಇವತ್ತಿಗೂ 53 ದಿನಗಳ ಕಾಲ ಈ ಹೋರಾಟವನ್ನು ಮುಂದುವರಿಸಿದ್ದೀವಿ. ಸಾಂಕೇತಿಕವಾದಂಥ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ, ಸಭೆಗಳನ್ನು ಮಾಡ್ತಾ ಇದ್ದೀವಿ. ಈಗ ಇದೇ ಅಕ್ಟೋಬರ್ 2ರಂದು ಗಾಂಧಿ ಜಯಂತಿಯ ಅಂಗವಾಗಿ ನಾವು ಡೆಲ್ಲಿ ಚಲೋ ಕಾರ್ಯಕ್ರಮ ಮಾಡೋದ್ರ ಮೂಲಕ ರಾಷ್ಟ್ರದ Rahul Gandhi ಮತ್ತು AICC ಮುಖ್ಯಸ್ಥರ ಮೇಲೆ ಒತ್ತಡ ತರೋದ್ರ ಮೂಲಕ ಅಲೆಮಾರಿ ಸಮುದಾಯಗಳಿಗಾಗಿರುವಂಥ ಅನ್ಯಾಯವನ್ನು ಕೂಡಲೇ ಸರಿಪಡಿಸಿ ಅವರಿಗೆ ನ್ಯಾಯವನ್ನು ಕೊಡಬೇಕು ಅಂದ್ಕೊಂಡು ಡೆಲ್ಲಿ ಮತ್ತು ಬೆಂಗಳೂರಿನಲ್ಲಿ ನಾವು ಈ ಹೋರಾಟವನ್ನು ಮುಂದುವರಿಸಿದ್ದೀವಿ. ಸರ್ಕಾರ ಕೂಡಲೇ ಇದನ್ನು ಗಂಭೀರವಾಗಿ ಪರಿಗಣಿಸಿ ಈ ನ್ಯಾಯಯುತವಾದಂಥ ಈ ಹಕ್ಕೊತ್ತಾಯಕ್ಕೆ ಕೂಡಲೇ ಪರಿಹಾರವನ್ನು ಕಂಡುಕೊಳ್ಬೇಕು ಅಂದ್ಕೊಂಡು ಈ ಮೂಲಕ ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಹೋರಾಟದ ಒಕ್ಕೂಟದ ಪರವಾಗಿ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.